ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರತಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡೋ ಶ್ರೀಶ ಕೇಶವ. ಚಾರು ಚರಣ ತೋರಿ ಎನಗೆ ಪಾರುಗಾಣಿ ಸಯ್ಯ ಕೊನೆಗೆ ಭಾರ ಹಾಕಿರುವೆ ನಿನಗೆ ನಾರಸಿಂಹನೇ. ಇಲ್ಲಿ ನರಸಿಂಹನಾಮಕ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ನಾರಸಿಂಹ ಅಂತಂದರೆ ಬ್ರಹ್ಮದೇವರ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರ ಪರಮಾತ್ಮ ಪಾದದಿಂದ ಸೊಂಟದವರೆಗೆ ಮನುಷ್ಯನಾಗಿ, ಮೇಲ್ಭಾಗದಲ್ಲಿ ಸಿಂಹನಾಗಿ ಅವತರಿಸಿದ ಪರಮಾತ್ಮನಿಗೆ ನರಸಿಂಹ ಅಂತ ಕರೀತಾರೆ. ನರೀಯತೆ ಇತಿ ನರಹ ಅಂದರೆ ನಾಶವಿಲ್ಲದವನು ಮತ್ತು ಸಿಂಹದಂತೆ ಸರ್ವಶ್ರೇಷ್ಠನಾದ ಪರಮಾತ್ಮನಿಗೆ ನರಸಿಂಹ ಅಂತ ಕರೀತಾರೆ. ಪ್ರಳಯ ಕಾಲದಲ್ಲಿ ಸಮುದ್ರದ ಮಧ್ಯದಲ್ಲಿ ಇದ್ದು ಸಂಪೂರ್ಣ ಸಮುದ್ರವನ್ನು ಒಣಗಿಸುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ನರಸಿಂಹ ಎಂದು ಕರೀತಾರೆ. ನರರಿಗೆ ಸಂಬಂಧಿಸಿದ ಅಜ್ಞಾನ, ಸಂಶಯ, ಭಯ, ರೋಗ ಇತ್ಯಾದಿಗಳನ್ನು ನಾಶಪಡಿಸ್ತಾನಾದ್ದರಿಂದ ಪರಮಾತ್ಮನಿಗೆ ನರಸಿಂಹ ಅಂತ ಕರೀತಾರೆ. ಇಂತಹ ನರಸಿಂಹನಾಮಕ ಪರಮಾತ್ಮ ಹಿರಣ್ಯಕಶಿಪಿಗೆ ಮಹಾಭೀಕರನಾಗಿದ್ದು ಈಗಿನಾಗಿಂಥ ಪರಮಾತ್ಮ ಭಕ್ತರ ಸ್ತುತಿಗೆ ಶಾಂತನಾಗಿ ಅನುಗ್ರಹ ಮಾಡುತ್ತಾನೆ. ಇದಕ್ಕೆ ಪ್ರಹ್ಲಾದನೇ ಸಾಕ್ಷಿ. ಭಕ್ತರ ಮೇಲೆ ಪರಮಾತ್ಮನಿಗೆ ಎಷ್ಟು ಕರುಣೆ ಎಂದರೆ ಪ್ರಹ್ಲಾದನೇ ಸಾಕ್ಷಿ. ಎಲ್ಲಿದ್ದಾನೋ ನಿಮ್ಮ ದೇವರು ಅಂತ ಕೇಳಿದ್ರೆ ಎಲ್ಲ ಕಡೆಗೂ ಇದ್ದಾನೆ ಪರಮಾತ್ಮ. ಅನನ್ಯಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ಅಂತ. ಆ ಭಕ್ತರ ಮಾತನ್ನು ಸತ್ಯ ಮಾಡುವುದಕ್ಕೋಸ್ಕರ ಪರಮಾತ್ಮ ಅನನ್ಯ ಚಿಂತಕರ ಯೋಗಕ್ಷೇಮವನ್ನು ವಹಿಸುವುದಕ್ಕೋಸ್ಕರ ಪರಮಾತ್ಮ ನರಸಿಂಹನಾಗಿ ಬಂದು ಪ್ರಹ್ಲಾದನ ಚರಿತ್ರೆಯ ಮೂಲಕ ನಮಗೆಲ್ಲ ತೋರಿಸ್ತಾ ಇದ್ದಾನೆ. ಭಕ್ತರ ರಕ್ಷಣೆಯನ್ನು ನಾನು ಮಾಡ್ತೇನೆ ಅಂತ. ನನ್ನ ಹೆಸರನ್ನು ತೆಗೆದುಕೊಂಡಂತಹ ಹಸುಳೆ ಪ್ರಹ್ಲಾದನನ್ನು ನೀರಿನಿಂದ ರಕ್ಷಣೆ ಮಾಡಿದ್ದಾನೆ. ಎಲ್ಲಿದ್ದಾನೆ ನಿಮ್ಮ ದೇವರು? ನೀರಿನಲ್ಲಿದ್ದಾನೆ. ನೀರಿನಲ್ಲಿ ಒಗೆದ್ರು ಏನೂ ಆಗೋದಿಲ್ಲ. ಅಗ್ನಿಯಿಂದಲೂ ಪರಮಾತ್ಮ ರಕ್ಷಣೆ ಮಾಡ್ತಾನೆ ಆ ಮಗುವನ್ನು. ವಿಷದಿಂದ ವಿಷಪಾನ ಮಾಡಿದರೂ ಏನೂ ಆಗೋದಿಲ್ಲ. ಪರ್ವತದಿಂದ ಬೀಳುವಾಗ ನೋಡ್ರಿ, ಪರ್ವತದ ಮೇಲೆ ಎತ್ತಿ ಒಗಿತಾನೆ ಪ್ರಹ್ಲಾದನನ್ನು ಹಿರಣ್ಯಕಶಿಪು. ಆಗಲೂ ಪರಮಾತ್ಮ ರಕ್ಷಣೆ ಮಾಡ್ತಾನೆ. ಮಾಯ ಮಾಟ ಮಂತ್ರದಿಂದ ಅವನನ್ನು ಕೊಲ್ಲಬೇಕು ಅಂತ ಹೇಳಿ ಹಿರಣ್ಯಕಶಿಪು ಎಲ್ಲ ರೀತಿಯಿಂದಲೂ ಪ್ರಯತ್ನ ಮಾಡ್ತಾನೆ. ಆ ಹಿರಣ್ಯಕಶಿಪುವಿನವಾದ ಕರಾಳ ಖಡ್ಗದಿಂದಲೂ ಪರಮಾತ್ಮ ರಕ್ಷಣೆ ಮಾಡಿದ್ದಾನೆ. ಈ ನರಸಿಂಹದೇವರೇ ಎಲ್ಲ ಕಡೆಗೂ ಇದ್ದಾನೆ ಎಂದು ತನ್ನ ಭಕ್ತನಾಗಿರುವಂತಹ ಪ್ರಹ್ಲಾದನು ಹೇಳಿದ್ದನ್ನು ಸತ್ಯ ಮಾಡುವುದಕ್ಕೋಸ್ಕರ ಕಂಬವನ್ನೇ ಸೀಳಿ ಬಂದಿದ್ದಾನೆ ನರಸಿಂಹದೇವ. ಅದೆಷ್ಟು ಕರುಣಾಳು ಇರಬೇಕು. ಆದ್ದರಿಂದ ಕನಕದಾಸರು ನಿನ್ನ ಚಾರು ಚರಣ ತೋರಿಸು, ನಿನ್ನ ಸುಂದರವಾಗಿರುವಂತಹ ಪಾದಕಮಲವನ್ನು ತೋರಿಸುವ, ಭಜನೆ ಮಾಡುವಂಥ ಅವಕಾಶವನ್ನು ಕೊಡು. ಏಕೆಂದರೆ ನಿನ್ನ ಆ ಪಾದಕಮಲ ನಮ್ಮನ್ನು ಭವಸಾಗರದಿಂದ ಪಾರು ಮಾಡಲು ನೌಕೆಯಾಗಿದೆ. ಆದ್ದರಿಂದಲೇ ಚಾರು ಚರಣ ತೋರಿ ಎನಗೆ ಪಾರುಗಾಣಿ ಸಯ್ಯ ಕೊನೆಗೆ ಭಾರ ಹಾಕಿರುವೆ ನಿನಗೆ ನಾರಸಿಂಹನೇ ಅಂತ ಹೇಳಿದ್ದಾರೆ. ಪರಮಾತ್ಮನ ನಾಮವನ್ನು ನಂಬಿದವರಿಗೆ, ಅಂದರೆ ಅವನ ಪರಮಾತ್ಮನ ನಾಮವನ್ನು ಯಾರು ತೆಗೆದುಕೊಳ್ತಾರೆ ಅಂತಹ ಭಕ್ತರ ಕೈಯನ್ನು ಎಂದೂ ಪರಮಾತ್ಮ ಬಿಡುವುದಿಲ್ಲ. ಆದ್ದರಿಂದ ಒಂದು ಕಡೆ ದಾಸರು ಹೇಳ್ತಾರೆ, ನಾರಸಿಂಹನೆಂಬ ದೇವನೂ ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತಾನು ಪಟ್ಟದಾನೆ ಕೈಲೆ ಮೆಟ್ಟಿಸಿ, ಹುಲ್ಲು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನೊಳಗೆ ಇಟ್ಟು ಸುತನ ಕೊಲ್ಲಿಸದೆ ಹೋದನವನು ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನಿನ್ನ ದೇವನೆಲ್ಲಿ ಇರುವನು ತೋರಿಸೆಂದು ಪಿತನು ತನ್ನ ಸುತನ ಕೇಳಲು, ಎನ್ನ ದೇವ ಇಲ್ಲದಂಥ ಲೋಕದೊಳಗೆ ಅನ್ಯರುಂಟೆ ಕಂಬದೊಳಗೆ ಇರುವನೆಂದು ಕರವ ಮುಗಿದು ತೋರಿಸಿದನು ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ವಜ್ರಕಂಬವನ್ನು ಒಡೆಯಲು ದೇವತಾನು ಉಗ್ರ ರೂಪದಿಂದ ಬಂದನು. ಖಟ್ಕಟಾನೆ ಧ್ವನಿಯ ತೋರಿ ನಖಗಳಿಂದ ಕರುಳು ಸೀಳಿ ಕರಳು ಬಗೆದು ಮಾಲೆ ಮಾಡಿ ತರಳ ಭಕ್ತನಪ್ಪಿಕೊಂಡ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅಂತರಿಕ್ಷದಲ್ಲಿ ಅಮರರೋ ತೋರಿ ನೋಡಿ ಆಗ ಪುಷ್ಪವೃಷ್ಟಿಯನ್ನೇ ಕರೆಯಲು. ಅಜನ ಪಡೆದ ದೇವಿ ಬಂದು ತೊಡೆಯ ಮೇಲೆ ಕುಳಿತುಕೊಂಡು ಅಮರಪತಿಯರೆಲ್ಲ ನೋಡೆ ಅಂಜಬೇಡ ಬೇಡವೆಂದ ಭಯ ಕೊಟ್ಟ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ನರಸಿಂಹದೇವರು ಎಂಥವನಿದ್ದಾನೆ ಅಂತಂದರೆ ಯಾರು ನಂಬಿದ್ದಾರೆ ಅವರನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ. ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡರೆ ಅಂತ. ಪರಮಾತ್ಮ ನಂಬಿದವರಿಗೆ ಇವತ್ತಿನವರೆಗೂ ಎಂದೂ ಕೆಟ್ಟದಾಗಿಲ್ಲ, ಕೆಟ್ಟದಾಗೋದಿಲ್ಲ. ಪ್ರಹ್ಲಾದನಿಗೆ ಏನು ಮಾಡಿದ್ರು ಅನಿಸ್ತಾ ಇರಲಿಲ್ಲ ಸಣ್ಣ ಪ್ರಹ್ಲಾದ. ಅವಾಗ ಹಿರಣ್ಯಕಶಿಪುಗೆ ಸಿಟ್ಟು ಬಂದು ನಿನ್ನ ದೇವ್ರ ರಕ್ಷಣೆ ಮಾಡ್ತಾನೆ, ಎಲ್ಲ ಕಡೆಗಿದ್ದಾನೆ ಅಂದೆಲ್ಲ ಅಂತ ಹೇಳಿ ಬೆಟ್ಟದಿಂದ ಕೆಳಗೆ ಹಾಕ್ತಾನೆ ಕೂಸಿ. ಏನೂ ಆಗೋದಿಲ್ಲ, ಕೂಸಿ ಎದ್ದು ಬರ್ತದೆ. ಪಟ್ಟದ ಆನೆಯ ಕೈಯಿಂದ ಕಾಲಿನಿಂದ ಆ ಪ್ರಹ್ಲಾದನನ್ನು ಪುಡಿ ಮಾಡಬೇಕು ಅಂಥೇಳಿ ತುಳಿಸ್ತಾನೆ. ಆವಾಗಲೂ ಏನಾಗುತ್ತೆ. ಹುಲ್ಲಿನ ಮನೆಯನ್ನು ಮಾಡಿ ಒಳಗಿಟ್ಟು ಸುಟ್ಟು ಹಾಕ್ತಾನೆ, ಆವಾಗೂ ಏನಾಗೋದಿಲ್ಲ. ಹುಲಿಯ ಬೋನಿನೊಳಗಿಡ್ತಾನೆ, ಆವಾಗೂ ಏನೂ ಆಗೋದಿಲ್ಲ. ಆ ಅಸುರ ದುಷ್ಟ ಹಿರಣ್ಯಕಶಿಪು ಆ ಚಿಕ್ಕ ಪ್ರಹ್ಲಾದನನ್ನು ಕೊಲ್ಲಿಸದೆ ಹೋಗ್ತಾನೆ. ಯಾಕೆಂದರೆ ಪ್ರಹ್ಲಾದ ಪರಮಾತ್ಮನ ನಂಬಿದ್ದಾನೆ, ಭಕ್ತರನ್ನು ಪರಮಾತ್ಮ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಆಗ ಸಿಟ್ಟಿನಿಂದ ಏನು ಮಾಡಿದ್ರೆ ಕೂಸಿಗೆ ಏನೂ ಆಗೋದಿಲ್ಲ. ಎಲ್ಲಿದ್ದಾನೋ ನಿನ್ನ ದೇವರು? ನಿನ್ನ ದೇವನು ಎಲ್ಲಿ ಇರುವನು ತೋರಿಸೆಂದು ಪಿತನು ತನ್ನ ಸುತನ ಕೇಳ. ಎಲ್ಲಿದ್ದಾನೆ ತೋರಿಸು ಅಂತ. ಅಪ್ಪ, ನನ್ನ ದೇವರು ಇಲ್ಲದೇ ಇರುವಂಥ ಸ್ಥಳವೇ ಈ ಲೋಕದಲ್ಲಿಲ್ಲ, ಎಲ್ಲ ಕಡೆಗೂ ಇದ್ದಾನಪ್ಪ ಪರಮಾತ್ಮ ಅಂತ ಹೇಳ್ತಾನೆ. ಹಾಗಾದ್ರೆ ಕಂಬದೊಳಗಿದ್ದಾನೇನೋ? ಇದ್ದಾನಪ್ಪ ಅಂಥೇಳಿ ಕೈ ಮುಗಿದು ಹೇಳ್ತಾನೆ. ಓಹೋಹೋ, ನನ್ನ ಮನೆಯಲ್ಲೇ ಇದ್ದುಕೊಂಡು ನನ್ನ ಮಗನಿಗೆ ಇದು ಮಾಡ್ತಾ ಇದ್ದಾನೆ ಅಂತ ಹೇಳಿ ಅವನೇನು ಮಾಡ್ತಾನೆ ಅಂತಂದರೆ ಆ ಕಂಬವನ್ನು ವಜ್ರಾಯುಧದಿಂದ ಒಡೆದು ಹಾಕ್ತಾನೆ. ಪರಮಾತ್ಮ ಉಗ್ರ ರೂಪದಿಂದ ಹೊರಗೆ ಬರ್ತಾನೆ. ಆ ಕಂಬ ಹೆಂಗೆ ಬಡಿಯುತ್ತೆ ಅಂತಂದರೆ ಇಡೀ ಪ್ರಳಯ ಆಗಿದೆಯೇನೋ ಅಂಥೇಳಿ ಖಟ್ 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 ಶಬ್ದ ಆಗುತ್ತೆ.
ಆ ಹಿರಣ್ಯಕಶಿಪು ದೈತ್ಯ ಹೆದರಿ ಹಿಂದೆ ಓಡೋಗ್ತಾನೆ. ಆಗ ಪರಮಾತ್ಮ ಅವನು 20 ವರಗಳು ಬೇಡ್ಕೊಂಡಿರ್ತಾನೆ. ಮೇಲ್ ಬೇಡ, ಕೆಳಗೆ ಬೇಡ, ಒಳಗೆ ಬೇಡ, ಹೊರಗೆ ಬೇಡ, ಆಯುಧಗಳಿಂದ ಬೇಡ, ಅದರಿಂದ ಬೇಡ, ಇದರಿಂದ ಬೇಡ, ಏನೇನೋ ಕೇಳಿರ್ತಾನೆ. ಪರಮಾತ್ಮ ಹೇಳಿದರೆ ನಿನಗಿಂತ ನಾನು ಇದಿದ್ದೀನಿ ಅಂಥೇಳಿ ಪರಮಾತ್ಮ ನರಸಿಂಹ ರೂಪದಿಂದ ಬರ್ತಾನೆ. ಈ ಕಡೆ ಮನುಷ್ಯನೂ ಅಲ್ಲ, ಈ ಕಡೆ ಸಿಂಹನೂ ಅಲ್ಲ. ಅವನ ಮೇಲೆ ಬೇಡ, ಕೆಳಗೆ ಬೇಡ, ಒಳಗೆ ಬೇಡ, ಹೊರಗೆ ಬೇಡ ಅಂತಂದರೆ ಹೊಸ್ತಲ ಮೇಲೆ ಕೂತ್ಕೊಳ್ತಾನೆ. ಆ ಹೊಸ್ತಲು ಮೇಲೂ ಇಲ್ಲ, ಕೆಳಗೂ ಇಲ್ಲ, ಹೊರಗೂ ಇಲ್ಲ, ಒಳಗೂ ಇಲ್ಲ. ಅವನ ಆಯುಧದಿಂದ ಬೇಡ ಅಂತ ಹೇಳಿರ್ತಾನೆ. ಆಗ ನರಸಿಂಹದೇವರು ತನ್ನ ಉಗುರಿನಿಂದಲೇ ಅವನ ಹೊಟ್ಟೆಯನ್ನು ಸೀಳಿ ಆ ಕರುಳನ್ನು ತೆಗೆದು ಮಾಲೆ ಮಾಡಿ ಹಾಕ್ಕೊಂಡು ಪುಟ್ಟ ಭಕ್ತನಾಗಿರುವಂತಹ ಪ್ರಹ್ಲಾದನನ್ನು ಅಪ್ಪಿಕೊಂಡು ಕೂತ್ಕೊಳ್ತಾನೆ. ಆಗ ಆಕಾಶದಲ್ಲಿ ದೇವತೆಗಳೆಲ್ಲರೂ ಸಂತೋಷದಿಂದ ಅವರು ಎಲ್ಲ ಇವನಿಂದ ಸಾಕಾಗಿ ಹೋಗಿಬಿಟ್ಟಿರ್ತಾನೆ. ಅವರೆಲ್ಲರೂ ಸೇರಿ ಪುಷ್ಪವೃಷ್ಟಿಯನ್ನು ಮಾಡ್ತಾರಂತೆ ದೇವರ ಮೇಲೆ. ಆಗ ಅಜನ ಪಡೆದಂತಹ ಬ್ರಹ್ಮದೇವರನ್ನ ಪಡೆದಂತಹ ಮಹಾಲಕ್ಷ್ಮೀ ದೇವಿ ಬಂದು ನರಸಿಂಹದೇವರ ತೊಡೆ ಮೇಲೆ ಕೂತ್ಕೊಳ್ತಾನೆ. ಆಗ ಎಲ್ಲರಿಗೂ ಪರಮಾತ್ಮ ಅಭಯಸ್ಥವನ್ನು ಕೊಟ್ಟು ಯಾರು ಅಂಜಬೇಡ್ರಿ ಅಂತ ಹೇಳಿ ಹೇಳ್ತಾನೆ. ಇಂತಹ ಲಕ್ಷ್ಮೀ ನರಸಿಂಹದೇವರ ಚರಿತ್ರೆಯನ್ನು ಯಾರು ಹೇಳ್ತಾರೆ, ಪುರಂದಾಸರು ಹೇಳ್ತಾರೆ, ಪುತ್ರ ಸಂತಾನ ಕೊಟ್ಟು ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಅವರಿಗೆ ಮುಕ್ತಿಯನ್ನೇ ಕೊಡ್ತಾನೆ ಅಂತ ಹೇಳ್ತಾರೆ. ನೋಡಿ, ನರಸಿಂಹದೇವರ ಬಗ್ಗೆ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ವಿಜಯದಾಸರು ಒಂದು ಸುಳಾದಿಯನ್ನೇ ಬರೆದಿದ್ದಾರೆ. ವೀರಸಿಂಹನೇ ನಾರಸಿಂಹನೇ ದಯಾಪಾರವಾರನೇ ಭಯ ನಿವಾರಣ ನಿರ್ಗುಣ ಸಾರಿದವರ ಸಂಸಾರ ವೃಕ್ಷದ ಮೂಲ ಬೇರರಿಸಿ ಕೇಳುವ ಬಿರುದು ಭಯಂಕರ ಘೋರಾವತಾರ ಕರಾಳವದನ ಘೋರ ದುರಿತ ಸಂಹಾರ ಮಾಯಾಕಾರ ಕ್ರೂರ ದೈತ್ಯರ ಶೋಕ ಕಾರಣ ಉದ್ಭವ ಈರೇಳು ಭುವನ ಸಾಗರದೊಡೆಯ ಆರೌದ್ರ ನಾಮ ವಿಜಯ ವಿಠ್ಠಲ ನರಸಿಂಹ ವೀರರಸಾತುಂಗ ಕಾರುಣ್ಯ ಪಾಂಗ.
ಮಗುವಿನ ರಕ್ಕಸನು ಹಗಲಿರುಳು ಬಿಡದೆ ಹಗೆಯಿಂದ ಹೊಯ್ದು ನಗ ಪನ್ನಗ ವನದಿ ಗಗನ ಮಿಗಿಲಾದ ಅಗಣಿತ ಬಾಧೆಯಲ್ಲಿ ನೆಗೆದು ಒಗೆದು ಸಾವು ಬಗೆದು ಕೊಲ್ಲುತ್ತಿರಲು ಹೇ ಜಗದ ವಲ್ಲಭನೇ ಸುಗುಣಾನಾದಿಗನೇ ನಿಗಮಾವಂದಿತನೇ ಪೊಗಳಿದ ಭಕುತರ ತಗಲಿ ತೊಲಗೆನೆಂದು ಮುಗೆ ಕೂಗುತ್ತಿರಲು ಯುಗ ಯುಗದೊಳು ದಯಾಳುಗಳ ದೇವರ ದೇವ ಯುಗಾದೇ ಕೃತನಾಮ ವಿಜಯ ವಿಠಲ ಹೋ ಹೋ ಯುಗಳ ಕರವ ಮುಗಿದು ಮಗು ಮೊರೆಯಿಡಲು. ಅಪ್ಪ ನರಸಿಂಹ, ವೀರ ನರಸಿಂಹ, ದಯಾಪಾರವಾರಣೆ, ದಯಾ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ಭಕ್ತರ ಭಯವನ್ನು ನಿವಾರಣೆ ಮಾಡುವಂತಹ ಪರಮಾತ್ಮ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮ, ತ್ರಿಗುಣಗಳಿಂದ ದೂರನಾಗಿರುವಂತಹ ಪರಮಾತ್ಮ, ಯಾರು ನಿನ್ನನ್ನು ಭಕ್ತಿಯಿಂದ ಬೇಡುತ್ತಾರೆಯೋ, ಸ್ತೋತ್ರ ಮಾಡುತ್ತಾರೆಯೋ ಅಂಥವರನ್ನು ಸಂಸಾರದಿಂದಲೇ, ಸಂಸಾರದ ಮೂಲದ ಬೇರನ್ನೇ ಕಿತ್ತು ಒಗೆದು ಅವರನ್ನು ರಕ್ಷಣೆ ಮಾಡ್ತೀಯಪ್ಪ. ಅಂತಹ ಭಕ್ತವತ್ಸಲ ಅನ್ನುವಂಥ ಬಿರುದು ನಿನ್ನದು. ಭಯಂಕರವಾಗಿರುವಂಥ ಘೋರ ಅವತಾರವನ್ನು ತಾಳಿರುವಂತಹ ಭೀಕರವಾದ ಮುಖವುಳ್ಳಂತಹ, ಆದರೆ ನೀನು ನಮ್ಮನ್ನು ಸಂಸಾರದ ಘೋರ ದುರಿತಗಳಿಂದ ದೂರ ಮಾಡುವಂತಹ, ದೈತ್ಯರಿಗೆ ಶೋಕಕಾರಣನಾಗಿರುವಂತಹ ಹೇ ಪರಮಾತ್ಮ, 14 ಲೋಕಕ್ಕೆ ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮ, ವಿಜಯ ವಿಠಲ ನರಸಿಂಹದೇವರೇ, ಕರುಣಾ ಸಮುದ್ರನಾಗಿರುವಂತಹ ನರಸಿಂಹದೇವರೇ, ಆ ಮಗುವನ್ನು ರಕ್ಕಸನಾಗಿರುವಂತಹ ಹಿರಣ್ಯಕಶಪು ಹಗಲು ರಾತ್ರಿ ಬಿಡದೆ ಸಿಟ್ಟಿನಿಂದ ಹಗೆಯಿಂದ ಅವನು ಕೊಲ್ಲಬೇಕು ಅಂತ ಹೇಳಿ ಬೆಟ್ಟದ ಮೇಲಿಂದ ಉರುಳಿಸ್ತಾನೆ, ಹಾವುಗಳ ಮಧ್ಯೆ ಹಾಕ್ತಾನೆ, ಸಮುದ್ರದಲ್ಲಿ ಹಾಕ್ತಾನೆ. ಅಗಣಿತ ಮನಸ್ಸಿಲ್ಲದಂತೆ ಏನು ಇಂಥ ಬಾಧೆಗಳನ್ನು ಆ ಕೂಸಿಗೆ ಕೊಡ್ತಾನೆ. ಆದರೆ ಆ ಕೂಸನ್ನು ಜಗತ್ತಿಗೆ ಸ್ವಾಮಿಯಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ, ವೇದಗಳಿಂದ ಸ್ತುತ್ಯನಾಗಿರುವಂತಹ ಭಕ್ತವತ್ಸಲ ಅಂತ ಹೇಳಿ ಕಾಣಿಸಿಕೊಂಡಿದ್ದೇನೆ. ನನ್ನ ಭಕ್ತನಾಗಿರುವಂತಹ ಪ್ರಹ್ಲಾದನನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಅನಂತ ಯುಗಗಳಲ್ಲಿ ದಯಾಸಮುದ್ರನಾಗಿರುವಂತಹ, ದೇವದೇವೋತ್ತಮನಾಗಿರುವಂತಹ ಮಹಾಲಕ್ಷ್ಮೀ ಪತಿಯಾಗಿರುವಂತಹ ಹೇ ಪರಮಾತ್ಮ ಅಂಥೇಳಿ ಆ ಮಗು ಕೈ ಮುಗಿದು ನಿನ್ನನ್ನು ಕರೆದಾಕ್ಷಣ, ಕೇಳಿದಾಕ್ಷಣದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಕೇಳಿದಾಕ್ಷಣದಲ್ಲಿ ಲಾಲಿಸಿ ಭಕ್ತನ ಮೌಳಿ ವೇಗದಲ್ಲಿ ಪಾಲಿಸುವೆನೆಂದು ತಾಳಿ ಸಂತೋಷವ ತೂಳಿ ತುಂಬಿದಂತೆ ಮೂರ್ಲೋಕದ ಪತಿವಾಲಯದಿಂದ ಸುಶೀಲ ದುರ್ಲಭ ನಾಮ ವಿಜಯ ವಿಠ್ಠಲ ಪಂಚಮೌಳಿ ಮಾನವ ಕಂಬಸೀಳೆ ಮೂಡಿದ ದೇವಾ. ಲಟ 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 ಕಟಿಸಿವನ ಜಾಂಡ ಕಟಹ ಪಟ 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 ಪಟೋತ್ಕಟ ಬೆಚ್ಚುತ್ತಿರಲು ಪುಟ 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 ನೆಗೆದು ಚೀರಿ ಹಾರುತ್ತ ಪಲ್ ಕಟ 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 ಕಡಿದು ರೋಷದಿಂದ ಮಿಟಿ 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 ನಿರಕ್ತಾಕ್ಷಲಿ ನೋಡಿ ತಟಿತ್ಕೋಟಿ ಉರ್ಭಟಗೆ ಆರ್ಭಟವಾಗಿತ ಆರ್ಭಟವಾಗಿರಲು ಕುಟಿಲರಹಿತ ವ್ಯಕ್ತ ವಿಜಯ ವಿಠ್ಠಲ ಶಕ್ತ ಜಿಟನಿಟಲ ನೇತ್ರ ಸುರಕಟಕ ಪರಿಪಾಲ. ಪೊಬ್ಬಿರಿಯ ವೀರಧ್ವನಿಯಿಂದ ತನಿಗಿಣಿ ಹಬ್ಬಿ ಮುಂಜೋಣಿ ಉರಿ ಹೊಗೆರೆದ್ದು ಸುತ್ತೆ ಉಬ್ಬ ಸರವಿಗಾಗೆ ಅಬ್ಜಾಂಡ ನಡುಗುತ್ತಿರೆ ಅಬ್ದಿಸಪುತ ಒಕ್ಕಿ ಹೊರಚೆಲ್ಲಿ ಬರುತ್ತಿರೆ ಅಬ್ಜಭವಾದಿಗಳು ತಬ್ಬಿಬ್ಬಿಗೊಂಡು ಅಬ್ಬರವೇನೇನುತ ನಬದ ಗೋಳೆಯು ತೆಗೆಯೆ ಶಬ್ದ ತುಂಬಿತು ಅವ್ಯಾಕೃತಾಕಾಶ ಪರ್ಯಂತ ನಿಬ್ಬರ ತರುಗಿರಿ ಜಜ್ಜರಿಸಲು ಒಬ್ಬರಿಗೊಶವಲ್ಲದ ನಮ್ಮ ವಿಜಯ ವಿಠ್ಠಲ ಇಬ್ಬಗೆಯಾಗಿ ಕಂಬದಿಂದ ಪೊರಮಟ್ಟ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದ. ಆ ಮಗು ಕೇಳ್ತಾ ಇದ್ದಾನೆ, ಎಲ್ಲಿದ್ದಾನೆ ನಿನ್ನ ದೇವರು? ಇಡೀ ಲೋಕ ನನ್ನನ್ನು ನೋಡಿ ಅನಿಸ್ತಾ ಇದೆ, ಎಲ್ಲ ಕಡೆಗಿದ್ದಾನಪ್ಪ ನನ್ನ ತಂದೆ, ನನ್ನ ಪರಮಾತ್ಮ ಅಂತ ಹೇಳ್ತಾನೆ. ಹಾಗಾದರೆ ಕಂಬದೊಳಗಿದ್ದಾನೇನು? ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ಓಹೋ, ನನ್ನ ಮನೆಯಲ್ಲೇ ಕಂಬದೊಳಗೆ ಇದ್ದು ನನ್ನನ್ನು ಇದು ಮಾಡ್ತಾ ಇದ್ದಾನೆ, ನನ್ನ ಮಗಗೆ ಇದು ಮಾಡ್ತಾ ಇದ್ದಾನೆ ಅಂತ ಹೇಳಿ ಏನು ಮಾಡ್ತಾನೆ? ಕಂಬವನ್ನು ಸೀಳು ಹಾಕ್ತಾನೆ ಹೃದಯದಿಂದ. ಆ ಭಕ್ತನ ಮಾತನ್ನು ಕೇಳಿ ಮೂರು ಲೋಕಕ್ಕೆ ಸ್ವಾಮಿಯಾಗಿರುವಂತಹ, 14 ಲೋಕಕ್ಕೆ ಸ್ವಾಮಿಯಾಗಿರುವಂಥ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಆ ಕಂಬದಿಂದಲೇ ಸೀಳಿದಾಗ ಹೊರಗೆ ಬರ್ತಾ ಇದ್ದಾನೆ. ಆ ಶಬ್ದಕ್ಕೆ, ಕಂಬ ಸೀಳಿದ ಶಬ್ದಕ್ಕೆ ಇಡೀ ಬ್ರಹ್ಮಾಂಡ ನಡುಗ್ತಾ ಇದೆ. ಆ ಕಂಬದಿಂದ ಪುಟ ಪುಟ ಜಿಗಿತು ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಜಿಗಿದು ಹಲ್ಲು ಕಡಿಯುತ್ತ, ನನ್ನ ಭಕ್ತನನ್ನು ಇದು ಮಾಡ್ತಾ ಇದೆಯಾ ಅಂತ ಹಲ್ಲು ಕಡಿಯುತ್ತ ರೋಷದಿಂದ ಕೆಂಪು ಕಣ್ಣಿನಿಂದ ಮಿಟಿ ಮಿಟಿ ನೋಡಿ ಆ ಸೂರ್ಯನೇ ಗಾಬರಿ ಆಗಿಬಿಟ್ಟಿದ್ದಾನೆ. ಇಡೀ ಬ್ರಹ್ಮಾಂಡವೇ ನಡುಗ್ತಾ ಇದೆಯಂತೆ. ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಬಂದಿದ್ದಾನಂತೆ. ಆ ಕಂಬ ಒಡೆದಿದ್ದಕ್ಕೆ ಎಲ್ಲ ಕಡೆಗೂ ಉರಿ ಇದಾಗಿದೆಯಂತೆ. ಆ ಉರಿಯಿಂದ ರವಿಗೆ ಉಬ್ಬಸ ಬಂದಿದೆ. ಇಡೀ ಬ್ರಹ್ಮಾಂಡ ನಡುಗ್ತಾ ಇದೆಯಂತೆ. ಸಮುದ್ರ ಉಕ್ಕೇರಿ ಹರಿತಾ ಇದೆಯಂತೆ. ಬ್ರಹ್ಮಾದಿ ದೇವತೆಗಳು ಗಾಬರಿ ಆದ್ರಂತೆ, ಏನಪ್ಪ ಇದು, ಏನು ಶಬ್ದ ಇದು ಅಂಥೇಳಿ ಇಡೀ ಇದಾಗ್ತಾ ಇದೆಯಲ್ಲ, ಬ್ರಹ್ಮಾಂಡ ಇದಾಗಿ ಆಕಾಶವೇ ಇದಾಗಿದೆಯಲ್ಲ. ಆ ಆಕಾಶದಲ್ಲಿ ಎಲ್ಲ ಕಡೆಗೂ ಅವ್ಯಾಕೃತ ಆಕಾಶ ಪರ್ಯಂತ ಶಬ್ದ ತುಂಬಿದೆಯಂತೆ. ಎಲ್ಲ ಗಿಡ ಗಿಡ ಬರ ಎಲ್ಲವೂ ಅಳ್ಳಾಡ್ತಾ ಇವೆ ಅಂತ ಗಾಬರಿಯಿಂದ. ಯಾರಿಗೂ ವಶವಲ್ಲದೆ ಇರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಕಂಬದಿಂದ ಕಂಬ ಒಡೆದು ಹೊರಗೆ ಬಂದಿದ್ದಾನೆ. ಘಡಘಡಿಸುತ್ತ ಕೋಟಿ ಸಿಡಿಲುಗಿರಿಗೆ ಬಂದು ಹೊಡೆದಂತೆ ಬೀರಿ ಬೊಬ್ಬಿಡುತ್ತಲೇ ಲಂಘಿಸಿ ಹಿಡಿದು ರಕ್ಕಸನ್ನ ಕೆಡಹಿ ಮಡುಹಿ ತುಡುಕಿ ತೊಡೆಯ ಮೇಲೇರಿಸಿ ಹೇರೊಡಲ ಕೂರುಗರದಿಂದ ಪಡುಗಡಲ ತರಣಿಯ ನೋಡಿ ಕಡುಕೋಪದಲ್ಲಿ ಸದೆ ಬಡೆದು ರಕ್ಕಸನ್ನ ಕೆಡಹಿ ನಿಡಿಗರುಳನು ಕೊರಳಡಿಯಲಿ ಧರಿಸಿದ ಸಡಗರದ ದೈವ ಕಡುಗಲಿ ಭೂರ್ಭುವ ವಿಜಯ ವಿಠಲ ಪಾಲ್ಗಡಲೊಡೆಯ ಶರಣರ ಒಡೆಯ ಒಡನುಡನೆ. ಆ ಕಂಬ ಒಡೆದಕ್ಕೆ ಒಂದು ಕೋಟಿ ಸಿಡಿಲು ಬಂದರೆ ಹೆಂಗಾಗಬೇಕು, ಹಂಗೆ ಶಬ್ದವಾಗಿದೆಯಂತೆ. ಎಲ್ಲ ಬೆಟ್ಟಗಳು ಇದೆಲ್ಲ ಇದಾಗ್ತಾ ಇದೆಯಂತೆ, ಅಳ್ಳಾಡ್ತಾ ಇದೆ ಅಂತ, ಇಡೀ ಭೂಮಂಡಲವೇ ಅಳ್ಳಾಡ್ತಾ ಇದೆ. ಆ ಹೊರಗೆ ಬಂದು ಪರಮಾತ್ಮ ನರಸಿಂಹದೇವರು ಹಿರಣ್ಯಕಶಿಪುವನ್ನು ಕೆಳಗೆ ಹಾಕಿ ಅವನ್ನ ಬಡಿದು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡಿದ್ದ. ಹೊಸ್ತಲ ಮೇಲೆ ಕುಳಿತುಕೊಂಡು ತನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ಅವನು ಬೇಡಿದ್ದ, ನಂಗೆ ಹೊರಗೆ ಬೇಡ, ಮೇಲೆ ಬೇಡ, ಕೆಳಗೆ ಬೇಡ, ಆಯುಧಗಳಿಂದ ಬೇಡ, ಅದು ಬೇಡ, 20 ವರಗಳು ಕೇಳಿದ್ದ. ಪರಮಾತ್ಮ ನಾನು ಎಲ್ಲ ವರಗಳು ಪಾಲಿಸ್ತೀನಿ. ಅದಕ್ಕೆ ಹೊಸ್ತಲ ಮೇಲೆ ಕೂತಿದ್ದಾನೆ. ಹೊಸ್ತಲ ಮೇಲೂ ಇಲ್ಲ, ಕೆಳಗೂ ಇಲ್ಲ, ಒಳಗೂ ಇಲ್ಲ, ಹೊರಗೂ ಇಲ್ಲ. ಆಯುಧಗಳಿಂದ ಬೇಡ ಅಂತ ಹೇಳಿದ್ದು, ಅದಕ್ಕೆ ಉಗುರಿನಿಂದ ಇದು ಮಾಡಿದ್ದಾನೆ. ಅದಕ್ಕೆ ಹೇಳ್ತಾರೆ, ಹೇರೊಡಲ ಕೂರುಗರದಿಂದ ಅವನ ದೊಡ್ಡದಾದ ಹೊಟ್ಟೆಯನ್ನು ತನ್ನ ಇದರಿಂದ ನೋಡಿ, ಪಡುವಲ ತರಣಿಯ ನೋಡಿ, ಸೂರ್ಯ ಕಡೆ ನೋಡಿ, ಈಗ ಸೂರ್ಯೋದಯಕ್ಕೆ ಬೇಡ, ಸೂರ್ಯಾಸ್ತಕ್ಕೆ ಬೇಡ, ಅದಕ್ಕೆ ಬೇಡ, ಇದಕ್ಕೆ ಬೇಡ ಅಂತ ಹೇಳಿದ್ದ. ಅದಕ್ಕೆ ಮರುಸಂಜೆಯಲ್ಲಿ ನೋಡಿ ಕಡುಕೋಪದಿಂದ ಸದೆ ಬಡಿದು ರಕ್ಕಸನ್ನು, ನನ್ನ ಭಕ್ತನಾಗಿರುವಂತಹ ಪ್ರಹ್ಲಾದನನ್ನು ನೀನು ತ್ರಾಸು ಕೊಟ್ಟಿದೆಯಲ್ಲ ಅಂತ ಹೇಳಿ ಸಿಟ್ಟಿನಿಂದ, ಕಡುಕೋಪ ಅಂತ ಹೇಳಿ ಬಹಳ ಸಿಟ್ಟಿನಿಂದ, ಹೇಗಿರ್ಬೇಕು ಲೆಕ್ಕ ಹಾಕು, ಮೊದಲೇ ನರಸಿಂಹ ಅವತಾರ, ಸಿಟ್ಟಿನಿಂದ ಆ ರಕ್ಕಸನ್ನ ಕೆಳಗೆ ಬಡಿದು ಇದು ಮಾಡಿ ತನ್ನ ತೊಡೆಯ ಮೇಲೆ ಕುಳಿಸಿಕೊಂಡು ಅವನ ನಿಡಿಗರುಳನ್ನು ಎಳೆದು, ಹೊಟ್ಟೆಯಿಂದ ಎಳೆದು ತನ್ನ ಕೊರಳಲ್ಲಿ ಹಾಕ್ಕೊಂಡಿದ್ದಾರೆ. ಅಂತಹ ಮೂರು ಲೋಕಕ್ಕೆ ಸ್ವಾಮಿಯಾಗಿರುವಂತಹ, ಪಾಲ್ಗೊಡೆಯನಾಗಿರುವಂತಹ ಹೇ ಪರಮಾತ್ಮ, ಶರಣ ರಕ್ಷಣೆಗೋಸ್ಕರ ಇಂತಹ ರೂಪವನ್ನು ತಾಳಿ ಬಂದಿದೆಯಲ್ಲಪ್ಪ. ಉರಿಮಸೆಗೆ ಚತುರ್ದಶ ಧರಣಿ ತಲ್ಲಣಿಸಲು ಪರಮೇಷ್ಠಿ ಹರಸುರರು ಸಿರಿದೇವಿಗೆ ಮೊರೆಯಿಡಲು ಕರುಣದಿಂದಲೇ ತನ್ನ ಶರಣನ ಸಹಿತ ನಿನ್ನ ಚರಣಕ್ಕೆ ಎರಗಲು ಪರಮಶಾಂತನಾಗಿ ಹರಹಿದೇ ದಯವನ್ನು. ಸುರರು ಕುಸುಮ ವರ್ಷ ಕರೆಯಲು ಭೇರಿವಾದ್ಯ ಮೊರೆ ಉತ್ತರರೇನಲು ಪರಿಪರಿವಾಲಗ ವಿಸ್ತಾರದಿಂದ ಕೈಕೊಳ್ಳುತ್ತ ಮೆರೆದು ಸುರರು ಪದ್ರ ಪರಿಹರಿಸಿ ಬಾಲಕನ ಕಾಯ್ದ ನಿಮ್ಮ ಚರಿತೆ ದುಷ್ಟರಿಗೆ ಭೀಕರವೋ ಸಜ್ಜನ ಪಾಲ. ಪ್ರಹ್ಲಾದ ವರದ ಪ್ರಸನ್ನ ಕ್ಲೇಶ ಭಂಜನ್ನ ಮಹಾವಿಷ ವಿಜಯ ವಿಠ್ಠಲ ನರ ಮೃಗವೇಷ. ಅವನ ಇದಕ್ಕೆ, ನರಸಿಂಹದೇವರ ಇದಕ್ಕೆ 14 ಲೋಕ ಗಾಬರಿಯಿಂದ ಅಳ್ಳಾಡ್ಲಿಕ್ಕೆ ಶುರು ಮಾಡ್ತದೆ. ಬ್ರಹ್ಮದೇವರು, ರುದ್ರದೇವರು, ದೇವತೆಗಳು, ಮಹಾಲಕ್ಷ್ಮೀ ದೇವಿ, ಎಲ್ಲ ಮಹಾಲಕ್ಷ್ಮೀ ದೇವಿಗೆ ಹೋಗಿ ಮೊರೆ ಇಡ್ತಾರಮ್ಮ, ಏನಾಯ್ತಮ್ಮ, ರಕ್ಷಣೆ ಮಾಡಮ್ಮ, ನಮ್ಮನ್ನು ಕರುಣೆಯಿಂದ ರಕ್ಷಣೆ ಮಾಡು ಅಂತ ಹೇಳ ಕಾಲಿಗೆ ಇದ್ದಾಗ ಮಹಾಲಕ್ಷ್ಮೀ ದೇವಿ ಬಂದು ಎಲ್ಲರೂ ಬಂದು ಪರಮಾತ್ಮನಿಗೆ ಪಾದಕ್ಕೆ ಎರಗಿದಾಗ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು. ಆಮೇಲೆ ಮಹಾಲಕ್ಷ್ಮಿಯನ್ನು ತೊಡೆ ಮೇಲೆ ಕರ್ಕೊಂಡಿದ್ದಾರೆ, ಈ ಕಡೆ ಪ್ರಹ್ಲಾದನ ಕರ್ಕೊಂಡಿದ್ದಾನೆ. ದೇವತೆಗಳ ವಾದ್ಯ ಎಲ್ಲ ಕಡೆಗೂ ಇದೆಯಂತೆ. ಹೀಗೆ ದೇವತೆಗಳ ಉಪದ್ರವನ್ನು ಪರಿಹಾರ ಮಾಡಿ, ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿ, ತರಳನಾಗಿರುವಂತಹ ಬಾಲಕನಾಗಿರುವಂತಹ ಪ್ರಹ್ಲಾದನನ್ನು ಕಾಯ್ದಂತಹ ಈ ನರಸಿಂಹ ಚರಿತ್ರೆ, ನರಸಿಂಹದೇವರ ಚರಿತ್ರೆ ದುಷ್ಟರಿಗೆ ಭೀಕರವಾಗಿದೆ, ಸಜ್ಜನರಿಗೆ ರಕ್ಷಣೆ ಮಾಡುತ್ತೆ. ದುಷ್ಟರಿಗೆ ಭೀಕರ, ಸಜ್ಜನರಿಗೆ ಪರಿಪಾಲನೆ ಮಾಡುತ್ತೆ. ಅಂತಹ ಪ್ರಹ್ಲಾದ ವರದನಾಗಿರುವಂತಹ ಹೇ ನರಸಿಂಹದೇವರೇ, ಪ್ರಸನ್ನನಾಗಿರುವಂತಹ ನರಸಿಂಹದೇವರೇ, ಕ್ಲೇಶಭಂಜನ್ನ, ನಮ್ಮ ದುಃಖವನ್ನು ನಿವಾರಣೆ ಮಾಡುವಂತಹ ನರಸಿಂಹದೇವರೇ, ವಿಜಯ ವಿಠ್ಠಲನರ ವಿಜಯ ವಿಠ್ಠಲನಾಗಿ ವಿಜಯದಾಸರ ವಿಜಯ ವಿಠ್ಠಲನಾಗಿರುವಂತಹ ನರಮೃಗದಿಂದ ಬಂದಿರುವಂಥ ಹೇ ನರಸಿಂಹದೇವರೇ, ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಹೇಳ್ತಾರೆ. ಅಂತಹ ನರಸಿಂಹದೇವರಿಗೆ ಬೇಡ್ಕೋತಾ ಇದ್ದಾರೆ ಇಲ್ಲಿ. ಚಾರು ಚರಣ ತೋರಿಯನಿಗೆ, ನಿನ್ನ ಸುಂದರವಾಗಿರುವಂತಹ ಪಾದಕಮಲಗಳನ್ನು ನನಗೆ ತೋರಿಸಯ್ಯ, ಆಗಲೇ ನಾನು ಈ ಸಂಸಾರದಿಂದ ಹೊರಗೆ ಬರ್ತೇನೆ. ನಿನ್ನ ಮೇಲೇ ಭಾರ ಹಾಕಿದ್ದೇನೆ. ಹೇಗೆ ಆ ತರಳ ಪ್ರಹ್ಲಾದನನ್ನು, ಭಕ್ತನಾಗಿರುವಂತಹ ಬಾಲಕ ಪ್ರಹ್ಲಾದನನ್ನು ಕಾಯ್ದೆಯೋ ಹಾಗೆ ನಾನು ನಿನ್ನ ಮೇಲೆ ಭಾರ ಹಾಕಿದ್ದೇನೆ ನರಸಿಂಹ, ನನ್ನನ್ನು ರಕ್ಷಣೆ ಮಾಡಪ್ಪ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಪ್ರಾರ್ಥನೆ ಮಾಡುವಾಗಲೂ ಹಾಡು ಹೇಳುವಾಗಲೂ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಹೇಳ್ತಾ ಇದ್ದಾರೆ. ನರಸಿಂಹ ನಿನ್ನ ಚಾರು ಚರಣ ಅಂತ, ಸುಂದರವಾದ ನಿನ್ನ ಪಾದಕಮಲಕ್ಕೆ ನಾನು ನಿನ್ನ ಪಾದಕಮಲ ತೋರಿಸು, ಆಗ ನಾನು ನಿಂಗೆ ನಮಸ್ಕಾರ ಮಾಡ್ತೇನೆ. ನನ್ನ ಪೂರ್ತಿ ಭಾರವನ್ನು ಹೇಗೆ ಆ ಪ್ರಹ್ಲಾದ ಭಾರವನ್ನು ನಿನ್ನ ಮೇಲೆ ಹಾಕಿ ನಿಶ್ಚಿಂತನಾಗಿದ್ದನು, ಯಾಪ್ಪನ ಯಾವ ಕಷ್ಟಗಳಿಂದಲೂ ಅವನೇನೂ ಮಾಡಲಿಲ್ಲ, ದೂರನಾಗಿದ್ದ. ಅವನನ್ನು ಹೇಗೆ ರಕ್ಷಣೆ ಮಾಡಿದೆಯೋ ಹಾಗೆ ನಮ್ಮನ್ನು ಈ ಸಂಸಾರದಿಂದ, ಘೋರ ದುರಿತಗಳಿಂದ ನಮ್ಮನ್ನು ರಕ್ಷಣೆ ಮಾಡಿ ನಮ್ಮನ್ನು ಪಾರು ಮಾಡಪ್ಪ, ನಮ್ಮ ಮೇಲೆ ಅನುಗ್ರಹ ಮಾಡಪ್ಪ ಪರಮಾತ್ಮ, ನಿನ್ನ ಮೇಲೇ ಭಾರ ಹಾಕಿದ್ದೇನೆ ಅಂಥೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಆದ್ದರಿಂದ ಇಂತಹ ನರಸಿಂಹದೇವರಿಗೆ ಇಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಆ ಪ್ರಾರ್ಥನೆ ಮಾಡುವಾಗಲೂ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಆ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಬೇಕು ಅಂಥೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.